Welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನಿವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಪರ್ಸ್ನಲ್ ಕೇರ್ ರಿಲೇಟೆಡ್ ವಿಡಿಯೋಸ್ನ ಶೇರ್ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಬಾಯಿಯ ಹೈಜೀನ್ ಟಿಪ್ಸನ್ನು ನಾವು ಅಂದರೆ ಬಾಯಿಯನ್ನ ಚೆನ್ನಾಗಿ ಇಟ್ಕೊಳ್ಳೋಂಥದ್ದು, ಅದರೊಂದು ಹೈಜೀನ್ ಟಿಪ್ಸ್ ಯಾವುದೆಲ್ಲ ಅನ್ನುವಂಥದ್ದನ್ನು ತಿಳಿಸ್ಕೊಡ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಮತ್ತೆ ಯಾಕೆ ತಡ, ವಿಡಿಯೋನ ಶುರು ಮಾಡೋಣ. ಸೊ ಬಾಯಿಯ ಹೈಜೀನ್ ಟಿಪ್ಸ್ ಅನ್ನೋದು ಮುಖ್ಯ, ತುಂಬಾ ಮುಖ್ಯ ಆಗತ್ತೆ. ಸೊ ಬಾಯಿಯ ಹೈಜೀನನ್ನು ಕೂಡ ನಾವು ಮೇಂಟೈನ್ ಮಾಡಬೇಕಾಗತ್ತೆ. ಸೊ ಯಾವೆಲ್ಲ ಟಿಪ್ಸ್ಗಳನ್ನ ಫಾಲೋ ಮಾಡಬೇಕು ಅನ್ನೋದಾದರೆ, ಫಸ್ಟ್ ಬಂದ್ಬಿಟ್ಟು ಏನು ಅಂದರೆ ಬ್ರಷ್ ಮಾಡುವಂಥದ್ದು. ಸರಿಯಾದ ಕ್ರಮದಲ್ಲಿ ಬ್ರಷನ್ನು ಮಾಡುವಂತಹ ಅಭ್ಯಾಸವನ್ನು ನಾವು ರೂಢಿ ಮಾಡ್ಕೊಳ್ಬೇಕು. ಸರಿಯಾದ ಕ್ರಮದಲ್ಲಿ ಹೇಗೆ ಬ್ರಷ್ ಮಾಡುವಂಥದ್ದು ಅಂದರೆ, ಆ ಬ್ರಷ್ ಮಾಡೋದಕ್ಕೂ ಕೂಡ ಸಾಕಷ್ಟು ರೀತಿಯ ಕ್ರಮಗಳಿದ್ದಾವೆ. ನನಗಿದೆಲ್ಲ ಹೇಗೆ ಗೊತ್ತಾಯಿತು ಅಂದರೆ, ಡೆಂಟಿಸ್ಟ್ ಹತ್ರ ಹೋದಾಗ ಅವರೇ ಹೇಳಿರುವಂಥದ್ದು. ಸೊ ಬ್ರಷ್ ಮಾಡುವಂಥದ್ದು ನಾವು ಜಸ್ಟ್ ಏನು ಕ್ಲೀನ್ ಆಗಬೇಕು ಅಂತ ಅಂದ್ಬಿಟ್ಟು ಜಸ್ಟ್ ಹಾಗೆ ಉಜ್ಕೊಂಡು ಬರುವಂಥದ್ದಲ್ಲ. ಬಟ್ ಬ್ರಷನ್ನು ಮೇಲ್ಗಡೆಯಿಂದ ಇಲ್ಲಿ ಏನಿದೆ ಹಲ್ಲು ಅದನ್ನು ಕೆಳಗಡೆ ಈ ಥರ ಪ್ರೆಸ್ ಮಾಡಬೇಕು. ಇದು ಏನು ಕೆಳಗಡೆ ಈ ಥರ ಬ್ರಷ್ ಮಾಡಬೇಕು. ಇಲ್ಲಿ ಕೂಡ ಅಷ್ಟೇ. ಹಾಗೆ ಇಲ್ಲಿ ಮಾಡಿದಾಗ ಮೇಲ್ಗಡೆಗೆ ಡೌನ್ ವೈಸ್ ಮಾಡ್ಕೊಬೇಕು ಈ ಸೈಡ್. ಇಲ್ಲಿ ಅಪ್ ವೈಸ್ ಅಂದರೆ ಏನು ಹೇಳ್ತಾರೆ, ಮೇಲ್ಗಡೆಗೆ ಬ್ರಷ್ ಮಾಡ್ಕೊಳ್ಬೇಕು ಅಂತ ಡಾಕ್ಟರೇ ಹೇಳಿರುವಂಥದ್ದು. ಸೊ ನಾವು ಹಲ್ಲಿನ ಬಗ್ಗೆ ನಾವು ತುಂಬಾ ಕಡಿಮೆ ತಿಳ್ಕೊಂಡಿದ್ದೀವಿ ಅಂತ ಹೇಳ್ತೀನಿ. ಅಂದರೆ ಹಲ್ಲು ಒಂದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಲ್ಲು ಆಗಲಿ ಬಾಯಿ ಆಗಲಿ ಎಲ್ಲನೂ ಕೂಡ ಎಲ್ಲ ಪಾರ್ಟ್ಸ್ ತುಂಬಾ ಇಂಪಾರ್ಟೆಂಟ್. ಅದರಲ್ಲೂ ಕೂಡ ಹಲ್ಲನ್ನು ನಾವು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರೆ ಸಾಕಷ್ಟು ರೀತಿಯ ಪ್ರಾಬ್ಲಮ್ಸ್ನ ನಾವು ಮುಂದೆ ಫೇಸ್ ಮಾಡಬೇಕಾಗತ್ತೆ. ಹಾಗಾಗಿ ಫಸ್ಟ್ ಬ್ರಷ್ ಮಾಡಬೇಕು. ಸೊ ಬ್ರಷ್ ಮಾಡುವಂತಹ ವಿಧಾನವನ್ನು ಕೂಡ ನೀವು ಸರಿಯಾದ ರೀತಿಯಲ್ಲಿ ಮಾಡಬೇಕು. ಅದ್ರ ಜೊತೆಗೆ ದಿನಕ್ಕೆ 2 ಸಲ ಬ್ರಷ್, ಅಂದರೆ ಬೆಳಗ್ಗೆ ಮತ್ತು ರಾತ್ರಿ ನೀವು ಮಲ್ಕೊಳ್ಳೋದಕ್ಕಿಂತ ಮುಂಚೆ 2 ಸಲ ನೀವು ಬ್ರಷ್ ಮಾಡ್ಕೊಳ್ಳಿ. ಹಾಗೆ ಎರಡನೇ ಒಂದು ಟಿಪ್ಸ್ ಏನಪ್ಪ ಅಂದರೆ, ನೀವು ಬ್ರಷ್ ಮಾಡುವಾಗ ನಿಮ್ಮ ನಾಲಿಗೆ ಏನಿದೆ ನೋಡಿ ಅದನ್ನು ಕೂಡ ಚೆನ್ನಾಗಿ ಬ್ರಷ್ ಮಾಡ್ಕೊಳ್ಳಿ. ಸೊ ಅಲ್ಲಿಂದನೂ ಕೂಡ ಆರ್ಡರ್ ಬರುತ್ತೆ, ಅಂದರೆ ಸ್ಮೆಲ್ ಬರುತ್ತೆ ಬಾಯಿದು. ಅದಕ್ಕೋಸ್ಕರ ಹಲ್ಲುಜ್ಜುವಾಗ ಆಬ್ವಿಯಸ್ಲಿ ನೀವು ನಿಮ್ಮ ನಾಲಿಗೆಯನ್ನು ಕೂಡ ಚೆನ್ನಾಗಿ ಉಜ್ಕೊಳ್ಳಿ. ಸೊ ಕೆಲವರಿಗೆ ಯಾಕೆ ಆರ್ಡರ್ ಬರುತ್ತೆ ಅಂದರೆ ಹಲ್ಲು ಹುಳುಕಾಗಿರುತ್ತೆ, ಸೊ ಅದರಿಂದ ಕೂಡ ಬಂದ್ಬಿಡುತ್ತೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿದಾಗ ಆಮೇಲೆ ಅದು ಸರಿ ಹೋಗುತ್ತೆ. ಕೆಲವರಿಗೆ ಬಾಯಿ ಆರ್ಡರ್ ಏನಕ್ಕೆ ಬರುತ್ತೆ ಅಂದರೆ ಹೊಟ್ಟೆಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅದರಿಂದನೂ ಕೂಡ ಬರುತ್ತೆ. ಸೊ ಈ ಒಂದು ಹೈಜೀನ್ ಟಿಪ್ಸ್ ಬಂದು ಇದು. ಹಾಗೆ ಇನ್ನೊಂದೇನೆಂದರೆ ಬ್ರಷನ್ನು ನೀವು 3 ಮಂತ್ಸ್ ಒನ್ಸ್ ಆದರೂ ಚೇಂಜ್ ಮಾಡ್ತಾ ಇರಿ. ಅದೇ ಬ್ರಷನ್ನು ನೀವು ಯೂಸ್ ಮಾಡ್ತಾ ಇರಬೇಡಿ. ಕೆಲವರು 6 ತಿಂಗಳು, 7 ತಿಂಗಳು, 8 ತಿಂಗಳು ಕೂಡ ಅದನ್ನು ಯೂಸ್ ಮಾಡ್ತಾ ಇರ್ತಾರೆ. ಬಟ್ ಮಿನಿಮಮ್ 3 ಮಂತ್ಸ್ ಒನ್ಸ್ ಆದರೂ ನೀವು ಅದನ್ನು ಚೇಂಜ್ ಮಾಡ್ಕೊಳ್ಳಿ ಬ್ರಷನ್ನು. ಸೊ ಬ್ರಷನ್ನು ನೀವು ಅದನ್ನೇ ಲಾಂಗ್ ಟರ್ಮ್ ಯೂಸ್ ಮಾಡ್ತಾ ಹೋದರೆ ಅದರಿಂದನೂ ಕೂಡ ನಿಮ್ಮ ಬಾಯಿಯ ಒಂದು ದುರ್ವಾಸನೆ ಏನಿದೆ ನೋಡಿ ಅದು ಬರುತ್ತೆ. ಆಗಾಗ ಅಂದರೆ 3 ಮಂತ್ಸ್ 6 ಮಂತ್ ಒನ್ಸ್ ನೀವು ಡೆಂಟಿಸ್ಟನ್ನು ವಿಸಿಟ್ ಮಾಡಿ ನಿಮ್ಮ ಹಲ್ಲುಗಳನ್ನು ನೀವು ಏನು ಆದಷ್ಟು ಅದನ್ನ ಪರೀಕ್ಷೆ ಮಾಡ್ಕೊಳ್ಳಿ. ಹಲ್ಲು ಏನಾದರೂ ಪ್ರಾಬ್ಲಮ್ ಇದ್ರೆ ಅದನ್ನೇ ಸರಿ ಮಾಡ್ಕೊಳ್ಳಿ. ಹಾಗೇನೆ ಮೌತ್ ವಾಶ್ ಬರುತ್ತೆ, ಅದನ್ನ ಕೂಡ ಯೂಸ್ ಮಾಡ್ಬೋದು. ಬಾಯಿ ಆರ್ಡರ್ ಇದ್ರೆ ಅದು ಕೂಡ ಕಡಿಮೆ ಆಗತ್ತೆ. ಅದ್ರ ಜೊತೆಗೆ ನೀವು ಏನೇ ಒಂದು ತಿಂದರೂ ಕೂಡ, ಏನೇ ಪದಾರ್ಥಗಳನ್ನ ತಿಂದರೂ ಕೂಡ, ಏನೇ ಚಾಕ್ಲೇಟ್ಸ್ ಆಗಿರ್ಬೋದು ಅಥವಾ ಏನೇ ಒಂದು ವಸ್ತು ಊಟ ಮಾಡಿದ್ರು ಕೂಡ ಬಾಯಿ ಮುಕ್ಕಳಿಸಿ. ತಿಂದ ತಕ್ಷಣ ನೀವು ತಿಂದ ಮೇಲೆ ಏನು ಮಾಡಿ ಅಂದ್ರೆ ಬಾಯಿ ಮುಕ್ಕಳಿಸೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಇದರಿಂದ ಏನಾಗುತ್ತೆ, ಹಲ್ಲಿನಲ್ಲಿ ಹೋಗಿ ಸಿಕ್ಕಾಕೊಳ್ಳುತ್ತೆ ಅಲ್ವಾ ಆಹಾರಗಳು. ಏನೇ ನೀವು ತಿಂದರೂ ಕೂಡ ಹಲ್ಲಿನಲ್ಲಿ ಆಹಾರಗಳು ಸಿಕ್ಕಾಕೊಳ್ಳುತ್ತೆ. ಅದರಿಂದ ಏನಾಗುತ್ತೆ, ಅಲ್ಲೇ ಹಲ್ಲು ಹುಳುಕಾಗುವಂಥದ್ದಾಗಿರ್ಬೋದು ಅಥವಾ ಆರ್ಡರ್ ಆಗುವಂಥದ್ದು, ಮುಖ ಬಾಯಿ ಒಳಗಡೆಯಿಂದ ಸ್ಮೆಲ್ ಬರುವಂಥದ್ದಾಗಿರ್ಬೋದು, ಇದೆಲ್ಲ ಆಗ್ತಾ ಇರತ್ತೆ. ಸೊ ಅದಕ್ಕೋಸ್ಕರ ಬಾಯಿ ಮುಕ್ಕಳಿಸಿ. ತಿಂದ್ಮೇಲೆ ಏನೇ ವಸ್ತುನ ನೀವು ಎಷ್ಟು ದಿನದಲ್ಲಿ ಎಷ್ಟು ಸಲ ತಿಂತೀರೋ ಅಷ್ಟು ಸಲ ನೀವು ಬಾಯಿಯನ್ನು ಮುಕ್ಕಳಿಸುವಂತಹ ಅಭ್ಯಾಸವನ್ನ ಮಾಡ್ಕೊಳ್ಳಿ. ಇದು ಕೂಡ ಒಂದು ಹೈಜೀನ್ tips ಅಂತಾನೆ ಹೇಳ್ಬೋದು. ಹಾಗೇನೆ ಕೊನೆಯದಾಗಿ ಬಂದ್ಬಿಟ್ಟು ಏನಂದ್ರೆ, ತುಂಬಾ ಬಾಯಿ ಸ್ಮೆಲ್ ಬರ್ತಾ ಇದೆ ಅಂದ್ರೆ ನೀವೇನ್ ಮಾಡಿ ಅಂದ್ರೆ, ಸ್ವಲ್ಪ ಉಗುರು ಬಿಸಿ ಇರುವಂತಹ ನೀರಿಗೆ ಉಪ್ಪನ್ನು ಹಾಕೊಂಡು ಅದರಿಂದ ಕೂಡ ಬಾಯಿ ಮುಕ್ಕಳಿಸಿ. ಇದರಿಂದ ಏನಾಗುತ್ತೆ, ನಿಮ್ಮ ಬಾಯಿಯ ದುರ್ವಾಸನೆ ನೋಡಿ ಅದು ಕಡಿಮೆ ಆಗ್ತಾ ಬರತ್ತೆ. ಇದಿಷ್ಟನ್ನು ನೀವು ಫಾಲೋ ಮಾಡಿದ್ರೆ ನಿಮ್ಮ ಹಲ್ಲು ಎಲ್ಲಾನು ಕೂಡ ನೀಟಾಗಿರುತ್ತೆ. ಹಾಗೇನೆ ಹಲ್ಲು ಚೆನ್ನಾಗಿ ಬ್ರಷ್ ಮಾಡುವಂಥದ್ದನ್ನ ನಾವು ನೀಟಾಗಿ ಆ ಬ್ರಷ್ ಮಾಡುವಂತಹ ಒಂದು ವಿಧಾನವನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಇದರಿಂದ ನಿಮ್ಮ ಒಂದು ಬಾಯಿಯ ರಕ್ಷಣೆ ಮಾಡ್ಬೋದು, ಹಲ್ಲಾಗಿರ್ಬೋದು ಎಲ್ಲಾನು ಕೂಡ ನಾವು ನಮ್ಮ ಆರೋಗ್ಯ ನಾವು ಚೆನ್ನಾಗಿ ತಿನ್ನೋದು, ನಾವು ಚೆನ್ನಾಗಿ ಎಕ್ಸಸೈಸ್ ಡಯಟ್ ಫಾಲೋ ಮಾಡಿ, ಹಾಗೇನೆ ಚೆನ್ನಾಗಿ ಒಳ್ಳೆಯ ಗುಡ್ ಹೆಲ್ದಿ ಫುಡ್ಡನ್ನು ತಿಂದರೆ ಆರೋಗ್ಯ ತನ್ನಿಂತಾನೇ ಬರುತ್ತೆ. ಇದು ಬಂದು ಒಂದು ಬಾಯಿಯ ಒಂದು ಹೈಜೀನ್ tips ಜೊತೆಗೆ ಎಲ್ಲಾನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್. Lots of.